ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MGV Analysis YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಚ್ಚ ಹಸಿರಿನ ಬೆಟ್ಟಗಳು, ರೋಮಾಂಚನ ಉದ್ಯಾನವನಗಳು, ಉಸಿರು ಕಟ್ಟುವ ಭೂದೃಶ್ಯಗಳನ್ನು ತನ್ನೊಳಗೆ ಅಡಗಿಸಿಕೊಂಡಿರುವ ಕೊಡೈಕೆನಾಲ್ನ ಬಗ್ಗೆ. ಕೊಡೈಕೆನಾಲ್ ಅಂದರೆ ಕಾಡಿನ ಕೊಡುಗೆ ಅಥವಾ ಗಿಫ್ಟ್ ಆಫ್ the forest ಎಂಬ ಅರ್ಥವನ್ನು ಕೊಡುತ್ತೆ. ಕೊಡೈಕೆನಾಲ್ ಜೀವವೈವಿಧ್ಯಗಳ ಆಗರವಾಗಿದೆ. ಇಲ್ಲಿರುವ ಬ್ರ್ಯಾಂಡ್ ಪಾರ್ಕ್ಗಳಲ್ಲಿ ವಿವಿಧ ರೀತಿಯ ಹೂಗಳು ಮತ್ತು ಸಸ್ಯಗಳನ್ನು ಪ್ರದರ್ಶಿಸಲಾಗುತ್ತದೆ. ಕೊಡೈಕೆನಾಲ್ ದಕ್ಷಿಣ ಭಾರತ ತಮಿಳುನಾಡಿನ ದಿಂಡಿಗಲ್ ಜಿಲ್ಲೆಯಲ್ಲಿ ಕಂಡುಬರುವ ಗಿರಿಧಾಮವಾಗಿದೆ. ಇದು ಪಶ್ಚಿಮ ಘಟ್ಟದ ಪಳನಿ ಬೆಟ್ಟಗಳಲ್ಲಿ ಕಂಡುಬರುತ್ತದೆ. 2225 ಮೀಟರ್ ಎತ್ತರವನ್ನು ಹೊಂದಿದೆ. ಕೊಡೈಕೆನಾಲನ್ನು 1845ರಲ್ಲಿ ಬೇಸಿಗೆಯ ತಾಪಮಾನವನ್ನು ತಡೆಯಲು ನಿರ್ಮಿಸಲಾಯಿತು. ಇದು ಜನಪ್ರಿಯ ಪ್ರವಾಸಿ ತಾಣವಾಗಿದ್ದು, 2011ರ ಜನಗಣತಿಯ ಪ್ರಕಾರ ಕೊಡೈಕೆನಾಲ್ 36,501 ಜನಸಂಖ್ಯೆಯನ್ನು ಹೊಂದಿತ್ತು. ಕೊಡೈಕೆನಾಲ್ ಭೇಟಿ ನೀಡಲಿಕ್ಕೆ ಬೆಸ್ಟ್ ಟೈಮ್ ಅಂದರೆ ಅಕ್ಟೋಬರಿಂದ ಫೆಬ್ರವರಿಯವರೆಗೆ ಭೇಟಿ ನೀಡೋದು ಉತ್ತಮ. ಕೊಡೈಕೆನಾಲ್ನಲ್ಲಿ ಕೆಲವೊಮ್ಮೆ ಚಳಿಗಾಲದಲ್ಲಿ ಹಿಮಪಾತಗಳು ಸಂಭವಿಸ್ತವೆ. ತಮಿಳುನಾಡಿನ ಕೊಡೈಕೆನಾಲ್ನಲ್ಲಿ ಡೆವಿಲ್ಸ್ ಕಿಚನ್ ಎಂದು ಪ್ರಸಿದ್ಧವಾಗಿರುವ ಗುಣಗುಹೆ ಇದೆ. ಇಲ್ಲಿ ಅನೇಕ ಸಿನಿಮಾಗಳ ಚಿತ್ರೀಕರಣವಾಗಿದೆ. ಇದಿಷ್ಟು ಕೊಡೈಕೆನಾಲ್ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.